ಅಣ್ಣ ಯಾವೂರೋ ಏನೋ ಗೊತ್ತಿಲ್ಲ ನೋಡಿ, ಈ ರೀತಿ ಆರಾಮಾಗಿ ಕಟ್ಟೆ ಸೈಡಲ್ಲಿ ಮಲಗಿದ್ದಾನೆ. ಒಂದ್ಸಲ ಕೇಳ್ತೀನಿ. ಅಲ್ಲಲ್ಲಲ್ಲ, ಓಹೋ ಹೋ, ಏನು ಗುರು ನಮ್ಮ ಮಹದೇಶ್ವರ ಬೆಟ್ಟ ಭಾಗ. ಹಾಂ ನೋಡಿ, ಈ ಥರ ತುಂಬ ಜನ ಬರ್ತಾ ಇರ್ತಾರೆ. ಸರಿ, ಮಾತಾಡ್ಸ್ಬಿಡೋಣ ಅಣ್ಣನ. ಓ ಅಣ್ಣವ್ರ, ಯಾವೂರವ್ರು? ಹಾ,
ಮಂಡ್ಯದ
ಮಂಡ್ಯದವ್ರ? ಇದ್ಯಾಕೆ ಹಿಂಗೆ ಮನ್ಬಿಟ್ರಿ?
ನಡ್ಕೊಬೇಕು.
ಸುಸ್ತಾಗೋಯ್ತಾ? ಇಲ್ಲ, ಕಾಡು ಆನೆಗಳು ಅವು ಇವು ಇರ್ತವೆ.
ಅಯ್ಯೋ ಪರವಾಗಿಲ್ಲ, ಆನೆ ಎತ್ಕೊಂಡು ಒಳ್ಳೇದು,
ಆನೆ
ಆನೆ ಎತ್ಕೊಂಡು ಒಳ್ಳೇದು.
ಎತ್ಕೋದ್ರೆ ಒಳ್ಳೇದು, ಅದು ನಿನ್ಯಾಕೆ ಎತ್ಕೋದ್ದು?
ಆಫೀಸ್
ಹಾ,
ದೇವರು ಗಣಪತಿ ಮಾದಪ್ಪರ ಬರ್ತೀವಿ.
ಯಾಕೆ ತಾಳ್ಬೇಡ್ದಲ್ಲಿ ಹೋಗಿ ಮಲ್ಕೊಳ್ಳೋದಲ್ವಾ? ತಣ್ಣಗದ್ದ ಮಂಡ್ಯದವ್ರ? ಈಗ ಎಲ್ಗೋಗ್ಬೇಕು?
ನಾವು ಬಂದು ಅಲ್ಲಿ ಒಂದು ತಿಂಗಳು ಒಂದು ವರ್ಷ ಆಗೋಯ್ತು. ಫಸ್ಟ್ ದೀಪಾವಳಿ ಬಂದದ್ದು
ದೀಪಾವಳಿಲಿ ಬಂದ್ರೆ?
ಮಂಡ್ಯ ಕೌದಳ್ಳಿ ಇರೋದು ಹೇಳ್ಬೇಕು ಸರ್.
ಹಾ ಹಾ
ಎಣ್ಣೆ ಹೊಡಿಬೇಕು, ಬೆಟ್ಟದಲ್ಲಿ ನೂರು ರೂಪಾಯಿ ತಗೋತಾರೆ, ಕೌದಳ್ಳಿ ನಲವತ್ತೈದು ರೂಪಾಯಿ.
ಹಾ ಹಾ
ಎಣ್ಣೆಗೋಸ್ಕರ ಹೋಗಿ ಬರ್ತೀವಿ.
ಓ, ಎಣ್ಣೆ ಹೊಡೆಯೋಕ್ಕೋಸ್ಕರ.
ಇನ್ನೇನು ಮಾಡಮ್ಮ, ನೂರು ರೂಪಾಯಿ ಕೊಟ್ಟು ಹೋಗ್ತಾರೆ.
ಓ, ಕೌದಳ್ಳಿ ಇದು ಬೆಟ್ಟದಿಂದ ಎಣ್ಣೆಗೋಸ್ಕರ ಕೌದಳ್ಳಿಗೆ ಹೋಗೋದು.
ಹೋಗ್ಬಿಟ್ಟು ಅಲ್ಲಿ ನಡ್ಕೊಬರೋದು.
ಓ ಹಂಗೆ. ಹಾ, ನಡ್ಕೊಂಡು ನಡ್ಕೊಂಡೆ ಹೋಗಿದ್ ಬಂದ್ಬಿಟ್ರೆ ನಿಮ್ಗೆ ದುಡಿಮೆ ಊಟ ತಿಂಡಿಗೆ
ಊಟ ತಿಂಡಿಗೆ ಆರ್ಟಿಸ್ಟ್
ಏನ್ ಹೇಳಿ? ಯಾರು ಕೊಟ್ಟಾರ ಊಟ ತಿಂಡಿಗೆ?
ನಾನು.
ಓಹೋ, ಎಲ್ಲ ಮಡಿಕೊಬಿಟ್ಟಿದೆ ಕಪ್ಪ.
ಊಟ ತಿಂಡಿ ನನ್ನ ಕೆಲಸ ಆರ್ಟಿಸ್ಟ್.
ಏನದು
ನಾನು ಆರ್ಟಿಸ್ಟ್ ಕಂಡ್ರೆ ಅಂತ ಹೇಳ್ತದೆ.
ಆರ್ಟಿಸ್ಟ್ ನೀವು?
ಗಣಪತಿ ಮಹದೇಶ್ವರ ಐದು ನಿಮಿಷಕ್ಕೆ ರೋಡಲ್ಲೇ ಬರೆದ್ಬಿಟ್ಟು ನೀವು ದುಡ್ಡು ಹಾಕ್ಬಿಟ್ಟು
ಅಲ್ಲ ಅಲ್ಲ ಅಲ್ಲ,
ಹ್ಞೂ
ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ.
ಊಟ ತಿಂಡಿ ಅವರೇ ನಿಂತ್ಕೊಂಡು ಕೊಟ್ಬಿಟ್ಟು ಹೋಗ್ತಾರೆ.
ಅವ್ರೆ ನೀವು ಬರ್ದ್ಬಿಟ್ರೆ ಸಾಕು. ಎಣ್ಣೆ ಹಾಕಿ ಪಳಗ್ಬಿಟ್ರಿ ನೀವು, ಅದೊಂದು ಬೇಜಾರಲ್ಲ.
ಒಂದು ಐದು ನಿಮಿಷ
ಹಾ, ಬೇಡ ಬಿಡಿ, ಇಲ್ಲಿ ಬೇಡ ಇಲ್ಲಿ ಬೇಡ.
ಬೇಡ ಬೇಡ, ಒಂದು ಸೆಕೆಂಡ್ ನಮ್ಮ ತಲೆಯಲ್ಲಿ
ಹಾ, ಬೇಡ ಬೇಡ, ರೋಡ್ ಅಲ್ವಾ ಅದಕ್ಕೆ.
ರೋಡಲ್ಲೇ ಬರ್ಕೊಂಡೆ.
ಅಲ್ಲೋಗ್ಬೇಡಿ, ಬನ್ನಿ, ಗಾಡಿಗಳು ಬರ್ತವೆ ಅಣ್ಣ.
ಸ್ವಾಮಿ
ಓ ನೋಡಪ್ಪ, ಪಪ್ಪ ನೋಡಿ ನಮ್ಮ ಜಗತ್ತು ಹೇಗಿದೆ. ಹಾ, ಆರ್ಟಿಸ್ಟ್ ಅಂತೆ ನೋಡಿ. ಹಾ, ಶೇ ಬಣ್ಣ, ಗಾಡಿಗಳು ಬರ್ತವೆ.
ಹಾಂ, ಗಾಡಿ
ವಾವ್, ಸೂಪರ್ ಅಣ್ಣ, ಸೂಪರ್ ಸೂಪರ್. ಬನ್ನಿ ಬನ್ನಿ, ಗಾಡಿಗಳು ಬಂದ್ಬಿಡ್ತಾವೆ, ಬೇಡ ಸಾಕು ಸಾಕು ಬಣ್ಣ. ನೋಡ್ದೆ ನಿನ್ ಕಲೆ ಗೊತ್ತಾಯ್ತು ಬಣ್ಣ. ಬಣ್ಣ ಹತ್ತಿಂದ ಗಾಡಿಗಳು ಬಂದ್ಬಿಡ್ತಾವೆ. ವಾ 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 ವಾ.
ನಾಲ್ಕು ಆಣಿ ಕೊಟ್ಟು ಇಲ್ಲ, ನಿಂಗೆ ತಲೆ ಕೊಟ್ಟು ತಲೆ ಕೊಟ್ಟು
ಹಾ, ಈ ಕಡೆ ಈ ಕಡೆ ನೋಡಿ, ಗಾಡಿ ಬರ್ತದ ಅಲ್ಲಿ.
ಇಲ್ಲ ಬರ್ಲಿ ಕಣ್ ರೋಡ್ ಹತ್ರ ನೀವು ಯಾವ ಸಲ ನಾನೇ ಎದುರ್ಕೊಳ್ಳ, ನೀವು ಎದುರ್ಕೊಲ್ಲ.
ಓ ಅಣ್ಣ, ಗಣೇಶನ್ ಬಿಡಿಸ್ತಾ ಇದೆಯಾ?
ನೀನು
ಏ ಬಸ್ ಬತ್ತ ನೋಡಿದೆ ಬಸ್ಸು ಅಣ್ಣ, ಅಲ್ಲಿ ನೋಡಿ ಬಸ್ ಬರ್ತದ. ಈ ಕಡೆ ಬಾ, ಈ ಕಡೆ ಬಾ.
ಎಡಗೈ ಎತ್ತಾಣ
ಬಸ್ಗಳು ಬರ್ತವೆ. ಸಾಕ್ ಸಾಕ್ ಬಿಡು, ಬಿಡಿಸಿದಾರ ಸಾಕು ಅಣ್ಣವ್ರೆ. ಸೂಪರ್ ಸೂಪರ್, ನಿನ್ನ ಕಲೆಗೆ ನಾನು ಗೌರವ ಕೊಟ್ಟೆ, ಹಾಗೆ ನಿನ್ನ ಖರ್ಚಿಗೆ ಕಾಸು ಕೊಟ್ಟೆ, ತಲೆ ಕೆಡಿಸ್ಕೋಬೇಡ. Super super. ಬಣ ಈ ಕಡೆ ಬಣ, ಬಸ್ ಬತ್ತ. ಅಯ್ಯೋ ಸ್ವಾಮಿ, ಈ ಪುಣ್ಯಾತ್ಮ ಹೇಳದ್ ಮಾತೆ ಕೇಳೋದಿಲ್ವಲ್ಲಪ್ಪ. ನಾ ಆರ್ಟಿಸ್ಟ್ ಅಂತ ರೋಡಲ್ಲೇ ಗಣೇಶನ್ ಬಿಡಿಸ್ಬಿಟ್ರು. ಸೂಪರ್ ಸೂಪರ್, ಅಬ್ಬಬ್ಬಬ್ಬಬ್ಬ. ಅಲ್ಲಲ್ಲ, ಏ ಏನಣ್ಣ ನಿನ್ ಕಲೆ, ಅಬ್ಬ ಅದ್ಭುತ ಅಣ್ಣ, ಅದ್ಭುತ. ಸೂಪರ್ ಅಣ್ಣ, ಸೂಪರ್. ಇದು ನೋಡಿಲ್ಲಿ ಏನ್ ಗೊತ್ತಣ್ಣ, ಇದು ನಿನ್ನ ಕಲೆ ಕೊಡ್ತಿರೋದು, ನಿನ್ನ ಕಲೆಗೆ ಸಂಪಾದನೆ ಇದು. ಅದನ್ನ ಇದನ್ನ ಒಳ್ಳೆ ತರದಲ್ಲಿ ಬಳಸ್ಕೋ, ಎಣ್ಣೆ ಹೊಡಿಬೇಡ, ಊಟಕ್ಕೆ ಬಳಸ್ಕೋ. ಅರ್ಥ ಆಯ್ತಾ ಪುಣ್ಯಾತ್ಮ? ನಿನ್ನ ಕಲೆಗೆ ನಾನು ಫಿದಾ ಆಗ್ಬಿಟ್ಟು ಅಭಿಮಾನಿಯಾಗಿ ನಿನಗೊಂದು ಊಟ ತಿಂಡಿಗೆ ಅಂತ ಕೊಟ್ಟಿದ್ದೀನಿ. ಒಳ್ಳೇದ್ ಬಳಸ್ಕಣ, ಎಣ್ಣೆ ಹೊಡಿಬೇಡಣ. ಎಣ್ಣೆಯಿಂದ ಮನೆ ಹಾಳು, ನಿನಗೂ ಗೊತ್ತು, ನಾನೇನು ಹೇಳ್ಬೇಕಾಗಿಲ್ಲ.
ಗೊತ್ತು ಅಣ್ಣ.
ಹಾ
ಒಂದು ನಾನು ನಿಮ್ಗೆ ಸತ್ಯ ಹೇಳ್ತದೆ, ಸುಳ್ಳು ಹೇಳಿಲ್ಲ.
ಹ್ಮ್
ನಾನು ಎಣ್ಣೆ ಕುಡಿದ್ರೆ ಎಷ್ಟು ಎಷ್ಟು ಬರೀತಾನೆ, ಎಣ್ಣೆ ಕುಡಿದ್ರೆ ಇಲ್ಲಿಂದ ಒಂದ್ಸಾರಿ ಬಂದಿದ್ದೆ,
ಕೆಲಸ ಆಗೋದು. ಹಾ ಇರ್ಲಿ, ಪರವಾಗಿಲ್ಲ. ಹಾ ನೋಡಿ ಅಣ್ಣವರು ಸೂಪರ್ ಕಲಾವಿದರು. ಅಣ್ಣವರು ನೋಡಿ ಯಾವ ರೀತಿ ಒಂದು ಗಣೇಶನ ಇಲ್ಲಿ ಮಲಗಿದ್ರು ಪಾಪ. ಏನೋ ಸುಸ್ತಾಗೋಯ್ತಣ್ಣ ಕೂತ್ಕೊಂಡ್ಬಿಟ್ಟು ಹಂಗೆ ಹಿಂಗೆ ಅಂದ್ರು. ಆಯ್ತು ಏನಣ್ಣ ನಿನ್ ಕೆಲಸ ಅಂತ ಕೇಳ್ತೀನಿ. ನೋಡಿ ಈ ರೀತಿ ಗಣೇಶನ ಸೂಪರಾಗಿ ಬಿಡಿಸ್ಬಿಟ್ರು ಹಂಗೆ. ಆ ನಿಂತು ಕುಂತು ನಿಂತು ನಿಂತಾದಲ್ಲೇ ಗಣಪತಿನ ರೈಟಿಂಗ್ ಮಾಡ್ಬಿಟ್ರು.
ಇಲ್ಲಿಂದ ಐವತ್ತಡಿ ಉದ್ದ.
ಸೊ ಅಣ್ಣವ್ರು ಬಂದ್ರೆ ಒಂದ್ ಸ್ವಲ್ಪ ಊಟ ತಿಂಡಿಗೆ ಏನೋ ಒಂದ್ ದಾರಿ ಮಾಡಿ ಅಂತ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಲ್ಲಿ ಬೇಡ್ಕೊಳ್ತೀನಿ ಕಣ್ರಪ್ಪ. ಆಗ್ಬೋದಾ?
ಹಾ ಏನೋ ಅವ್ರ ಕೈಲಾದದ್ದು. ಹಾ ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿರ್ತಾರೆ. ಹಾ ಸೊ ತಾವು ವೀಕ್ಷಣೆ ಮಾಡ್ಬೋದು. ಏನೋ ರಸ್ತೆ ಪಕ್ಕದಲ್ಲಿ ಕೂತಿರೋ ನೋಡಿ, ಈ ಥರದವ್ರಿಗೆ ಕಲೆಗಾರರಿಗೆ ಒಂದು ಏನೋ ಅವ್ರಿಗೊಂದು ನಮ್ಮ ಮಾನ್ಯ ಸರ್ಕಾರದ ವತಿಯಿಂದ ಗುರುತಿಸಿ ಒಂದು ಒಳ್ಳೇದು ಮಾಡಿದ್ರೆ ಇವ್ರು ಯಾಕೆ ಪಾಪ ಈ ಥರ ಕೂತ್ಕೋತಿರೋ, ಈ ಥರ ಮಲ್ಕತ್ತಿದ್ರು ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಸಾಕಷ್ಟು ಜನ ಕಲಾವಿದರು ಇರ್ತಾರೆ, ಆದರೆ ಅವ್ರಿಗೆ ಅವಕಾಶಗಳಿಲ್ಲದೆ ಏನೋ ಒಂದು ಅತಂತ್ರ ಆಗಿರ್ತಾರೆ. ದಯವಿಟ್ಟು ಒಂದು ಸಹಕಾರ ಇರಲಿ ಅಂತ ಒಂದು ಮನವಿ.